ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ವಾಸ್ತುಪುರುಷಾಯ ವಿದ್ಮಹೆ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಕಾರ್ ಪಾರ್ಕಿಂಗ್ ಅಂದ ತಕ್ಷಣನೇ ಬಹಳ ಮುಖ್ಯವಾಗಿ ನಾವು ಯಾವ ಜಾಗವನ್ನ ನೋಡಬೇಕು ಅಂದ್ರೆ, ಆದಷ್ಟು ನಾರ್ತ್ ನಾರ್ತ್ ಈಸ್ಟ್ ಅಲ್ಲಿ ಖಾಲಿ ಜಾಗವನ್ನ ಬಿಟ್ಟು ನೀವು ಕಾರನ್ನ ಪಾರ್ಕಿಂಗ್ ಮಾಡಬಹುದು. ಒಂದ್ 3 ವರ್ಷ ಆಯ್ತು, 5 ವರ್ಷ ಆಯ್ತು, ಅಯ್ಯೋ ಕಾರ್ ಹಳೇದಾಯ್ತು ಗುರು, ಹೊಸ ಟ್ರೆಂಡ್ ಬಂದಿದೆ, ಬೇರೆ ತರ ಕಾರ್ ತಗೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ ಕಾರ್ನ ಪದೇ ಪದೇ ಬದಲಾಯಿಸುವಂಥದ್ದು, ಅಪ್ಗ್ರೇಡ್ ಆಗುವಂಥದ್ದು, ಕಾರಿನ ಆಸಕ್ತಿ ಜಾಸ್ತಿ ಆಗುವಂಥದ್ದು ಅನುಕೂಲ ನಿಮ್ಗೆ ವಾಯುವ್ಯದಲ್ಲಿ ಪಾರ್ಕಿಂಗ್ ನಿಲ್ಸಿದ್ರೆ ಆಗತ್ತೆ. ಪೂರ್ವ ದಿಕ್ಕಲ್ಲಿ ಪಾರ್ಕಿಂಗ್ ಮಾಡ್ಕೋಬೇಡಿ, ಹೊಸ ಕಾರುಗಳನ್ನ ತಗೊಳಕ್ ಆಗಲ್ಲ. ಅಕಸ್ಮಾತ್ ನೈಋತ್ಯದಲ್ಲಿ ಏನಾದ್ರೂ ನೀವು ಪಾರ್ಕಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳೋಣ, ದಕ್ಷಿಣ ನೈಋತ್ಯದಲ್ಲಿ ಪದೇ ಪದೇ ಖರ್ಚು. ಅದರಿಂದ ಯಾವತ್ ಕೂಡ ಪೂಜಿಸುವಂತ ವಸ್ತುಗಳಿಂದ ಉತ್ತರ ಈಶಾನ್ಯದಲ್ಲಿ ಖಾಲಿ ಜಾಗ ಬಿಟ್ಟು ವೆಹಿಕಲ್ ನಿಲ್ಸ್ಕೋಬಹುದು, ತೊಂದರೆ ಇಲ್ಲ. ಇನ್ನು ಯಾವುದೇ ದಿಕ್ಕುಗಳಲ್ಲಿ ಕಾರ್ ಪಾರ್ಕಿಂಗ್ ನ ಮಾಡ್ಕೋಬೇಡಿ. ಆ ಮಲೆಮಹದೇಶ್ವರ ಅನುಗ್ರಹ ಸದಾ ನಿಮ್ಮ ಮೇಲಿರ್ಲಿ. ನಮಸ್ಕಾರ.